ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳ್ರಿ.
ಇದೊಂದು TATA Ace Gold ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಇದು ಇಪ್ಪತ್ತು ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸ ತಗೊಳ್ಳೋ ಮೂರನೇ ಸರ, ಈಗ ಆಗಿರೋದು ಎರಡನೇ ಸರ್. ನಾ ಎರಡನೇದವ್ನು ರೀ, ಇವಾಗ ತಗೊಳ್ಳೋ ಮೂರನೇ ಮೂರನೇದವ.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಫ್ ಸಿ ಇನ್ಸೂರೆನ್ಸ್ ಹ್ಞೂ ಸರ್, ಎಲ್ಲ ಚಾಲ್ತಿ ಇದೆ ಸರ್.
ಲೋನ್ ಏನಾರು ಐತಾರ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಎಂಬತ್ತ ಒಂಬತ್ತು ಓಡಿದೆ ಸರ್, ಎಂಬತ್ತೊಂಬತ್ತು.
ಟೈರ್ಗಳು?
ಇನ್ನೂ ಇನ್ನೂ ಓಡಿಲ್ಲ ಅಷ್ಟು, ಎಂಬತ್ತೊಂಬತ್ತು ಓಡಿದೆ. ನಾಲ್ಕು ಟೈರು ನಾಲ್ಕು ಟೈರ್ ಬಂದ್ಬಿಟ್ಟು ಮೂರು ಟೈರು ಎಪ್ಪತ್ತು ಪರ್ಸೆಂಟ್ ಇದೆ ಸರ್.
ಟೈರ್ಗಳು? ಹಾಂ.
ಇನ್ನೂ ಒಂದು ತೊಂಬತ್ತು ಪರ್ಸೆಂಟ್ ಇದೆ ಸರ್. ಒಂದು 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 ಎರಡು ಟೈರ್ ಮಾತ್ರ, ಒಂದು ಸ್ಟೆಪ್ನಿ, ಒಂದು ಪ್ಲಸ್, ಒಂದು ಮುಂದ್ಗಡೆ ಒಂದು ಟೈರು.
ಟಾಟಾ ಗೋಲ್ಡ ಇದು?
ಹ್ಞೂ ಸರ್, ಗೋಲ್ಡು.
ಎಷ್ಟು ಕೊಡ್ತದೆ ಪ್ರೈಸು?
ಸರ್, ಇದು ಮೂರು ಎಂಬತ್ತು ಹೇಳ್ತೀನಿ ಸರ್, ಮೂರು ಅರವತ್ತಕ್ಕೆ ಬಂದು ಬಿಡ್ತೀನಿ ಸರ್. ನಿಮ್ಮ ಕಡೆಯಿಂದ ಏನಾದರೂ ಬಂದರೆ ಮೂರು ಐವತ್ತಕ್ಕೆ ಆಸ್ಪಾಸ್ ಬಿಡ್ತೀನಿ ಸರ್.
ಹ್ಞೂ ಕಂಟೈನರ್ ಬಾಡಿನ ಇದು?
ಹ್ಞೂ sir, container body sir.
Container body.
ಹೌದು ಸರ್.
ಡೀಸೆಲ್ ತಾನೆ ಗಾಡಿ?
ಹ್ಞೂ ಸರ್, ಡೀಸೆಲ್ ಗಾಡಿ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜು ಹದಿನೆಂಟು ಅಂತೂ ಮಿನಿಮಮ್ ಕೊಡುತ್ತೆ ಸರ್ ಅದು.
ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಹಾಂ ಸರ್.
ಆಕ್ಸಿಡೆಂಟು, ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಪೇಂಟಿಂಗಾ?
ಹಾಂ.
ಇಲ್ಲ ಸರ್, ಆ ಥರದ್ದು ಯಾವುದೂ ಮಾಡಿಸಿಲ್ಲ ಸರ್ ನಾನು.
ಡೆಂಟು ಕ್ರಾಚಸ್ ಏನಿಲ್ವಾ?
ಏನಿಲ್ಲ ಸರ್. ಒಂದು ಸ್ವಲ್ಪ ಇದು ಕಂಟೈನರು ಬೆಂಡ ಬೆಂಡಾಗಿದೆ ಸರ್ ಅದು.
ಹಾಂ ಹಾಂ.
ಅದು ಏನಿಲ್ಲ ಸರ್, ಅಷ್ಟೇ ಲೈಟಾಗಿ ಆಗಿತ್ತು.
ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಅಂದರೆ ಸೌಂಡ್ ಬಾಕ್ಸು?
ಹಾಂ.
ಇಲ್ಲ ಸರ್, ಆ ಥರದ್ದು ಯಾವುದೂ ಇಲ್ಲ ಸರ್ ಅದು. ತಂದಾಗಿಂದನೂ ಹಾಕ್ಸಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್? ಎಲ್ಲಿ ಬರ್ತದೆ ಗಾಡಿ ಇದು?
Location Haveri sir.
Haveri ಅಲ್ಲೇ ಲೋಕಲಾ?
ಹಾಂ, ಹಾವೇರಿ ಸಿಟಿನೇ ಸರ್ ಅದು.
ಸಿಟಿಲೇ ಇದೆಯಾ?
ಹೌದು ಸರ್. ಜಿ ಎಚ್ ಕಾಲೇಜ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದೇ ಸರ್, ಮೂರು ಅರವತ್ತು ನಾನು ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ ಸರ್.
ಮಾಡಲ್ ಎಷ್ಟಿದು?
ಇಪ್ಪತ್ತು ಸರ್.
ಎಷ್ಟು, ಮೂರು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಫೈನಲ್ ಅಣ್ಣ?
ಅದೇ ಮೂರು ಎಂಬತ್ತು ಹೇಳ್ತಾ ಇದ್ದೀನಿ, ಮೂರು ಅರವತ್ತಕ್ಕೆ ಬಿಡ್ತೀನಿ ಸರ್. ನಿಮ್ಮ ಕಡೆಯಿಂದ ಚಾನಲ್ ವತಿಯಿಂದ ಬಂದರೆ ಮೂರುವರೆ ಬಿಟ್ಟು ಬಿಡ್ತೀನಿ ಸರ್ ಅಂತ ಫೈನಲ್ಲು.
ಮೂರುವರೆ ಫೈನಲ್, ಮೂರು ಲಕ್ಷದ ಐವತ್ತು ಸಾವಿರ ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ.
ಅದು ಫೈನಲ್ಲು. ಹೌದು ಸರ್, ಫೈನಲ್ಲು.
ಹ್ಞೂ, Final rate.
ಹೌದು ಸರ್.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೀವಾದ್ರೂ ಅಷ್ಟಕ್ಕೆ ಮಾಡ್ಕೊಡಿ ಗಾಡಿ.
ಅದೇ ಅದೇ ಸರ್, ಇವಾಗ ಮೂರು.